ಈ ದಿನ ನಮ್ಮ ವಕೀಲರ ಸಂಘದ ಒಂದು ವಕೀಲರ ಸಂಘದಿಂದ ಈ ಒಂದು ಕ್ರಿಕೆಟ್ ಪಂದ್ಯಾವಳಿಯನ್ನು ಈ ದಿನ ತುಂಬ ಒಂದು ಸಂಭ್ರಮದಿಂದ ಒಂದು ಆಚರಣೆ ಮಾಡ್ತಾ ಇದ್ದಾರೆ. ಜೊತೆಗೆ ಈ ಒಂದು ವಕೀಲರ ಸಂಘದಲ್ಲೇ ವಕೀಲರು ಸುಮಾರು 8 ಟೀಮ್ಗಳನ್ನ ಮಾಡಿಕೊಂಡು ಈ ವರ್ಷದಲ್ಲಿ ಈ ಒಂದು ಕ್ರಿಕೆಟ್ ಆಟವನ್ನು ಆಟ ಆಡ್ತಾ ಇದ್ದಾರೆ. ಇಲ್ಲಿ ನಾವು ಹೇಳ್ಬೇಕಂತ ಏನು ಅಂತಂತಂದರೆ, ಈ ವಕೀಲರ ಸಂಘದವರು ಎಲ್ಲ ಈ ಒಂದು ಆಟವನ್ನು ಚೆನ್ನಾಗಿ ಆಡಿ ಅವರು ಒಳ್ಳೆಯ ರೀತಿಯಲ್ಲಿ ಈ ಒಂದು ಆಟವನ್ನು ಯಾರು ಇದು ಸೋಲ್ತಾರೋ ಅದು ಇಂಪಾರ್ಟೆಂಟ್ ಅಲ್ಲ, ಇದರಲ್ಲಿ ಅಲ್ಲಿ ಯಾರು ಗೆಲ್ತಾರೋ ಅದು ಇಂಪಾರ್ಟೆಂಟ್ ಅಲ್ಲ. ಆದ್ದರಿಂದ ಇಲ್ಲಿ ಚೆನ್ನಾಗಿ ಏನು ಆಟ ಆಡ್ತಾರೋ ಅದು ಒಂದು ಮುಖ್ಯವಾಗಿರ್ತದೆ. ಈ ಒಂದು ವಕೀಲರ ಸಂಘದಲ್ಲಿ ಪ್ರತಿ ವರ್ಷವೂ ಕೂಡ ಈ ಒಂದು ಆಟವನ್ನು, ಈ ಕ್ರಿಕೆಟ್ ಆಟ ಒಂದು ಪಂದ್ಯಾವಳಿಯನ್ನು ಮೊದಲಿನಿಂದಲೂ ಮಾಡ್ಕೊ ಬರ್ತಾ ಇದ್ದಾರೆ. ಅದರಂತೆ ಸಹ ಈ ವರ್ಷವೂ ಸಹ ತುಂಬ ಉತ್ಸುಕತೆಯಿಂದ ಎಲ್ಲರೂ ಈ ಒಂದು ಕ್ರಿಕೆಟ್ ಪಂದ್ಯಾವಳಿನ ಆಡ್ತಾ ಇದ್ದಾರೆ. ಆದ್ದರಿಂದ ನಾನು ಕೇಳ್ಕೊಳ್ಳೋದಿಷ್ಟೇ, ಈ ಒಂದು ನಮ್ಮ ವಕೀಲರ ಸಂಘದ ಅಧ್ಯಕ್ಷರಾದಂಥವರ YP sir ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಕ್ರಿಕೆಟ್ ಪಂದ್ಯಾವಳಿ ನಡೀತಾ ಇದೆ. ಆದ್ದರಿಂದ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತಾ ಇದ್ದೀನಿ ಅಷ್ಟೇ. ಒಳ್ಳೆ.
ಈ ವರ್ಷದಂತೆ ಇವತ್ತು ಕೂಡ ಒಂದು ವಕೀಲರ ಮಧ್ಯೆ ಕ್ರೀಡಾ ಸ್ಫೂರ್ತಿಯನ್ನು ತುಂಬಲಿಕ್ಕೆ ಇವತ್ತು ಸೀಸನ್ 3ರ ಒಂದು ಪಂದ್ಯಾವಳಿಗಳನ್ನು, ಕ್ರಿಕೆಟ್ ಪಂದ್ಯಾವಳಿಗಳನ್ನು ಏರ್ಪಡಿಸಿದ್ದೇವೆ. ಇದು ಎಲ್ಲರಿಗೂ ಕೂಡ ಸ್ಫೂರ್ತಿ ಮತ್ತು ಒಗ್ಗಟ್ಟನ್ನು ತರಲಿ ಅಂತೇಳಿ ಆಶಿಸ್ತೇನೆ. ಎಲ್ಲ ಕ್ರೀಡಾಳುಗಳು ಕ್ರೀಡಾ ಮನೋಭಾವದಿಂದ ಈ 3 ದಿನಗಳ ಕ್ರೀಡಾ ಹಬ್ಬವನ್ನು, ಕ್ರಿಕೆಟ್ ಹಬ್ಬವನ್ನು ಸಂಭ್ರಮಿಸಿ ಎಲ್ಲರಲ್ಲೂ ಕೂಡ ಒಂದು ಸಾಂಸ್ಕೃತಿಕ ಗಟ್ಟಿತನವನ್ನು ತಂದುಕೊಡ್ಬೇಕು ಅಂತೇಳಿ ಈ ಮುಖಾಂತರ ನಮ್ಮೆಲ್ಲ ವಕೀಲರ ಸಂಘದ ಪರವಾಗಿ ನಾನು ಆಶಯಗಳನ್ನು ಮತ್ತು ಶುಭಾಶಯಗಳನ್ನು ತಿಳಿಸ್ತೇನೆ. Thank you.
ವಕೀಲರ ಸಂಘದಲ್ಲಿ AAPL season 3ರ ಕ್ರೀಡಾಕೂಟವನ್ನು ಆಯೋಜಿಸಿದ್ದು, ಇದರಲ್ಲಿ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಎಲ್ಲ ಸಂಘದ ಪದಾಧಿಕಾರಿಗಳ ಸಹಯೋಗದಲ್ಲಿ AAPL season 3ಯನ್ನು ಕ್ರೀಡಾ ಕಾರ್ಯದರ್ಶಿಗಳಾಗಿ ನಾನು, ನನ್ನ ಜೊತೆಗೆ ನಾಗರಾಜ್, ತಿಮ್ಮರಾಜು, ನಮ್ಮ ಜೊತೆಗೆ ಕ್ರೀಡಾ ಎಲ್ಲ ಪದಾಧಿಕಾರಿಗಳು ಸಹ ಸಹಕರಿಸಿದ್ದಾರೆ. ಚೆನ್ನಾಗಿ ನಡೀಲಿ ಅಂತ ನಾನು ಎಲ್ಲ ಟೀಮ್ಗಳಿಗೂ ನಾನು ಆಲ್ the best ಹೇಳ್ತೀನಿ. All the best all teams.
ಮತ್ತು
ಮೂರರ ಎಲ್ಲ 8 ತಂಡಗಳಿಗೆ, ಎಲ್ಲ 8 AAPL 3ರ ಸೀಸನ್ನ ಎಲ್ಲ 8 ತಂಡಗಳಿಗೆ ಶುಭವಾಗಲಿ ಅಂತ ಹಾರೈಸ್ತಾ ಇದ್ದೇನೆ. ಉಪಾಧ್ಯಕ್ಷ ಹರೀಶ್ ಕುಮಾರ್ ಆರ್.
ಆವೃತ್ತಿ ಕ್ರಿಕೆಟ್ ಲೀಗ್ ಇದು ಯಶಸ್ವಿ ಆಗಲಿ ಅಂತ ಮತ್ತು ಎಲ್ಲ ವಕೀಲರ ಪರವಾಗಿ ಕೇಳ್ಕೊತ ಎಲ್ಲ ತಂಡಗಳಿಗೂ ಒಳ್ಳೆಯದಾಗಲಿ. All the best, all the best ಅಷ್ಟೇ.
ನಮಸ್ತೆ. ಸೀಸನ್ 3 ಈ ಸಲ ನಡೆಸ್ತಾ ಇರೋದು. ಇದಕ್ಕೆ ಮುಂಚೆ ಸೀಸನ್ 1 ಮತ್ತು 2 ನಾವು ತುಂಬ ಎಫರ್ಟ್ ಹಾಕಿ ಸೀಸನ್ 1, 2 ಯಶಸ್ವಿ ಮಾಡಿದ್ದೀವಿ. ಈ ಮೂರನೇ ಸೀಸನ್ನು ಖುಷಿ ಏನಂತಂದರೆ, ನಮ್ಮನ್ನು ವಕೀಲರು ಎಲೆಕ್ಟ್ ಮಾಡಿ ಒಂದು ಸಂಘಕ್ಕೆ ಆಯ್ಕೆ ಮಾಡಿದ್ದಾರೆ. ಆಯ್ಕೆ ಮಾಡಿದ ತಕ್ಕನಂಗೆ ನಮ್ಮ ಅಧ್ಯಕ್ಷರು ಎಲ್ಲ ಸೆಕ್ರೆಟರಿ ಸೇರಿ ನಮಗೆ ಕ್ರೀಡಾ ಕಾರ್ಯದರ್ಶಿ ಸ್ಥಾನ ಕೊಟ್ಟಿದ್ದಾರೆ. ಆ ಸ್ಥಾನವನ್ನು ತುಂಬೋದಕ್ಕೆ ಇವತ್ತು ನನ್ನ ಕೈಲಿ ಎಷ್ಟು ಎಫರ್ಟ್ ಹಾಕಿದ್ಯೋ ನಾನು, ಪ್ರವೀಣು, ತಿಮ್ಮರಾಜು ಮತ್ತು ಅಧ್ಯಕ್ಷರಾಗಲಿ, ಪ್ರಧಾನ ಕಾರ್ಯದರ್ಶಿ ಆಗಲಿ, ಉಪಾಧ್ಯಕ್ಷರಾಗಲಿ ಎಲ್ಲರೂ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅದು APL season 3 ಇನ್ನೂ ಯಶಸ್ವಿಯಾಗಿ ನಡೆಸ್ಕೊಳ್ಳೋಕ್ಕೆ ನಾವು ಎಲ್ಲ ವಕೀಲರು ಮತ್ತು ಹಿರಿಯ ವಕೀಲರು, ಕಿರಿಯ ವಕೀಲರು ಮತ್ತು ಮಹಿಳಾ ಎಲ್ಲ ವಕೀಲರು ಸಹಕಾರ ಕೊಟ್ಟಿದ್ದಾರೆ. ಈ APL season ಇನ್ನೂ ಯಶಸ್ವಿಯಾಗಿ ಮಾಡೋದಕ್ಕೆ ನಾನು ಇದು ಮಾಡ್ತೀನಿ. Thank you.
ನಮ್ಮ YP sir ಅವರೇ ಹಾಗೂ ಈ ಒಂದು ಸಂಘದ ಎಲ್ಲ ಪದಾಧಿಕಾರಿಗಳೇ, ಎಲ್ಲ ಹಿರಿಯ ವಕೀಲರೇ ಹಾಗೂ ವಕೀಲ ಮಿತ್ರರೇ, ಈ ದಿನ ತಮಗೆಲ್ಲರೂ ಗೊತ್ತಿದ್ದಂಗೆ ಈ ಒಂದು ನಮ್ಮ ಆನೇಕಲ್ ಅಡ್ವೊಕೇಟ್ಸ್ ಪ್ರೀಮಿಯರ್ ಲೀಗ್ ಸೀಸನ್ 3 ಮೂಲಕ ಈ ಒಂದು ಕ್ರಿಕೆಟ್ ಪಂದ್ಯಾವಳಿಯನ್ನು, ಈ ಒಂದು ನಿಮ್ಮ ಕಾರ್ಯಕ್ರಮವನ್ನು ನಿಮ್ಮ ಸಂಘದ ವತಿಯಿಂದ ಈಗ ನಡೆಸ್ತಾ ಇರೋದು ಎಲ್ಲರಿಗೂ ಗೊತ್ತಿರುವಂಥದ್ದೇ. ಈ ಕಾರ್ಯಕ್ರಮಗಳು ನಾನು ಲಾಸ್ಟ್ ಟೈಮ್ ಬಂದಾಗಲೂ ಸಹ ಈ ಒಂದು ಕಾರ್ಯಕ್ರಮವನ್ನು ನಡೆಸಲಾಗಿತ್ತು. ಈ ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮ ಈಗ ನೋಡ್ತಾ ಇದ್ರೆ ಗೊತ್ತಾಗುತ್ತೆ, ತುಂಬ ಅಂದರೆ ದೊಡ್ಡದಾಗಿ ವಿಜೃಂಭಣೆಯಿಂದ ಏನೋ ಹಬ್ಬ ರೀತಿ ಆಚರಿಸೋ ರೀತಿಲಿ ಈ ಒಂದು ಕ್ರಿಕೆಟ್ ಪಂದ್ಯಾವಳಿಯನ್ನ ಈ ಒಂದು ಆನೇಕಲ್ ವತಿಯಿಂದ, ವಕೀಲರ ಸಂಘದ ವತಿಯಿಂದ ನಡೆಸ್ತಾ ಇದ್ದೀರಿ. ಅದು ನಮಗೆ ತುಂಬಾ ಖುಷಿ ಆಗುತ್ತೆ. ಯಾಕಂತಂದ್ರೆ ವಕೀಲರು ಅಂತಂತಂದ್ರೆ ಯಾವುದೇ ತುಂಬಾ ಬಿಸಿ ಶೆಡ್ಯೂಲಲ್ಲಿ ಇರ್ತೀರಿ, ಇದು ಫ್ರೀ ಇರೋದೇ ತುಂಬಾ ಕಷ್ಟ. ಅಂದ್ರೆ ಪ್ರತಿದಿನ ಕೂಡ ಹಲವಾರು ಕೇಸ್ಗಳನ್ನ ನಡೆಸ್ತಾ ಇದ್ದೀರಿ. ಇಂಥ ಸಮಯದಲ್ಲಿ ಈ ಒಂದು ಕ್ರಿಕೆಟ್ ಪಂದ್ಯಾವಳಿ ಪ್ರತಿಯೊಬ್ಬರು ಕೂಡ ಏನೋ ಒಂದು ಉಲ್ಲಾಸ ಕೊಡೋದ್ರ ಜೊತೆಗೆ ತಮ್ಮಲ್ಲಿ ಒಂದು ಎಲ್ಲ ವಕೀಲರ ಸಂಘದ ಒಂದು ಈ ಒಗ್ಗಟ್ಟನ್ನು ಸಹ ಇಲ್ಲಿ ನಾವೊಂದು ಕಾಣಬಹುದಾಗಿದೆ. ಈ ರೀತಿ ಪ್ರತಿಯೊಬ್ಬರು ಸಹ ಒಗ್ಗಟ್ಟಿನಿಂದ ಈ ರೀತಿಯಾದಂತಹ ಏನೋ ಇದೊಂದು ಕ್ರಿಕೆಟ್ ಹಬ್ಬ ಅಂತಲೇ ನಾನು ಅನ್ಕೋತೀನಿ ಇದನ್ನ. ಈ ಹಬ್ಬನ ಪ್ರತಿ ವರ್ಷ ನಡೆಸೋದ್ರಿಂದ ಪ್ರತಿಯೊಬ್ಬರಿಗೂ ಕೂಡ ಏನೋ ಒಂದು ಮೈಂಡ್ ಫ್ರೀ ಆಗುತ್ತೆ, ಜೊತೆಗೆ ಈ ಆರೋಗ್ಯದಲ್ಲಿ ಸಹ ಏನೋ ಒಂದು ಖುಷಿ ಉಲ್ಲಾಸ ಅನ್ನೋದು ಮೂಡುತ್ತೆ ಅನ್ನೋದು ನನ್ನೊಂದೊಂದು ಅಭಿಪ್ರಾಯ. ಯಾಕಂತಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಹೆಚ್ಚಾಗಿ ಆರೋಗ್ಯ ಮುಖ್ಯ. ನಮ್ಮ ಆರೋಗ್ಯ ಚೆನ್ನಾಗಿದ್ರು ಮಾತ್ರ ಈ ಒಂದು ಮುಂದಿನ ಕೆಲಸಗಳನ್ನ ನಡೆಸೋದು ಒಂದು ಅನುಕೂಲ ಆಗುತ್ತೆ. ಅದೇ ರೀತಿ ಈ ಆಟ ಕ್ರಿಕೆಟ್ ಅಲ್ದೇ ಈ ಒಂದು ಇತರ ಪ್ರತಿಯೊಂದು ಆಟಗಳು ಕೂಡ ಹೆಚ್ಚಿನ ಒಂದು ಒಂದು ಒತ್ತು ಕೊಟ್ಟರೆ ಆದ್ರೆ ನಮ್ಮ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ. ಅದೇ ರೀತಿ ಈ ಮುಂದೆ ಎಲ್ಲ ಪ್ರತಿಯೊಂದು ಕೆಲಸಗಳು ಕೂಡ ನಡೆಯೋದಕ್ಕೆ ಒಂದು ಅನುಕೂಲ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಆ ಕಾರಣಕ್ಕಾಗಿ ಈ ಏನಿದೆ ನಮ್ಮ ವಕೀಲರ ಸಂಘದ ಒಟ್ಟು 8 ಟೀಮ್ಗಳು ಏನಿದೆ, ಈ ಎಲ್ಲ ಪ್ರತಿಯೊಬ್ಬರು ಕೂಡ ಈ ಒಂದು ಕಾರ್ಯ ಇದು ಈ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ನೀವು ಭಾಗವಹಿಸ್ತಾ ಇದ್ರಿ. ಇದರಲ್ಲಿ ಸೋಲು ಗೆಲುವು ಅನ್ನೋದು ಸೆಕೆಂಡು. ಆದ್ರೆ ನೀವೆಲ್ಲ ಉತ್ಸುಕತೆಯಿಂದ ಯಾರು ಸೋತ್ರು ಅಷ್ಟೇ, ಯಾರು ಗೆದ್ರು ಅಷ್ಟೇ, ಅದ್ರಲ್ಲಿ ಏನು ಖುಷಿ ಪಡಂತದ್ದೇನಿಲ್ಲ. ಯಾಕಂತಂದ್ರೆ ಇದೊಂದು
ಎಲ್ಲ ಆಟಗಾರರೇ, ಇವತ್ತು ನಿಮ್ಮನ್ನ ನೋಡಿ ತುಂಬಾ ಖುಷಿ ಆಗ್ತಾ ಇದೆ, ಅಷ್ಟೇ ಬೇಜಾರು ಇದೆ. ಯಾಕಂದ್ರೆ ನಮ್ಗೆ ಈ ಕಲರ್ ಈ ಡ್ರೆಸ್ ಹಾಕ್ಸಿ ನೀವು ಹಂಗ ಹಾಕೊಂಡು ಹಿಂಗ್ ಮಾಡ್ತಾ ಇರೋದು ನಮ್ಗೆ ತೀರಾ ಬೇಜಾರಾಗಿದೆ. ನಿನ್ನೆ ಪ್ರೆಸಿಡೆಂಟ್ ಅವ್ರಿಗೆ ಹೇಳಿದೆ, ನಮ್ದೊಂದು ಟೀಮ್ ಸೇರ್ಸ್ಬೇಕಾಗಿತ್ತು, ನೀವು ನಮ್ನು ಆಡಿಸ್ಬೇಕಾಗಿತ್ತು ಅಂತ. ನಿಮ್ನೆಲ್ಲ ನೋಡಿ ತುಂಬಾ ಖುಷಿ ಆಯ್ತು. ಆಕ್ಚುಲಿ ಎಲ್ಲಿ ಸ್ಪೋರ್ಟ್ಸ್ ನಡೆದ್ರು ನಾವೇ ಫಸ್ಟ್ ಇರ್ತಾ ಇದ್ರಿ. ಇವಾಗ ನೋಡಿದ್ರೆ ನನ್ನ ಕೋರ್ಟಲ್ಲಿ ಕುಂಡ್ರಿಸ್ತಾ ಇದ್ದಾರೆ. ತೀರಾ ಬೇಜಾರಿದೆ. ನಿಮ್ ಜೊತೆ ಬಂದು ಆಡ್ಬೇಕು ಅಂತ. ಆಮೇಲೆ ಬೇಗ ಕೋರ್ಟ್ ಮುಗಿಸಿ ಮತ್ತೆ ವಾಪಸ್ ಬರ್ತೀನಿ. ಎಲ್ರಿಗೂ ಆಲ್ the best. ಎಲ್ಲರೂ ಚೆನ್ನಾಗಿ ಆಡಿ, ಎಲ್ಲರೂ ಇದೇ ಒಗ್ಗಟ್ಟಿನಿಂದ ಆಡಿ. ಯಾರಾದ್ರೂ ಗೆಲ್ಬೋದು, ಯಾರಾದ್ರೂ ಸೋಲ್ಬೋದು. ಎಲ್ಲರೂ ಈ ಒಗ್ಗಟ್ಟನ್ನ ಯಾವಾಗ ಹಿಂಗೆ ಕಂಟಿನ್ಯೂ ಮಾಡಿ ಅಂತೇಳಿ ಎಲ್ರಿಗೂ ಆಲ್ the best ಹೇಳ್ತೀನಿ. Thank you.
ಇರುವಂತಹ ಎಲ್ಲ ನನ್ನ ಹಿರಿಯ ನ್ಯಾಯಾಧೀಶರೇ, ಗೌರವಾನ್ವಿತ ನ್ಯಾಯಾಧೀಶರೇ ಮತ್ತು ಆನೇಕಲ್ ವಕೀಲರ ಸಂಘದ ಪದಾಧಿಕಾರಿಗಳೇ ಮತ್ತು ಈ ಒಂದು APL seasons 3ನ ಮುಖ್ಯ ಕೇಂದ್ರ ಬಿಂದುಗಳಾದಂತಹ, ನಾನೀಗ ಅಡ್ವೊಕೇಟ್ಸ್ ಅಂತ ಹೇಳಿದ್ರೆ ತಪ್ಪಾಗುತ್ತೆ, ಈಗ ಎಲ್ಲ ಪ್ಲೇಯರ್ಸ್ ಈಗ ನೀವೆಲ್ಲ ಎಲ್ಲರಿಗೂ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೂ ಮತ್ತು ಮಹಿಳಾ ಮಿತ್ರರಿಗೂ ಎಲ್ಲರಿಗೂ ಒಂದು ಬೆಳಗಿನ ವಂದನೆಗಳನ್ನು ಅರ್ಪಿಸುತ್ತಾ, ಈಗೆಲ್ಲ ಎಲ್ಲ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದ್ದೀರಿ. ನಾನು ಬೆಳಿಗ್ಗೆ ಮೊನ್ನೆ ಇನ್ವೈಟ್ ಮಾಡಿದಾಗ ಆಫೀಸಿಗೆ ಬಂದಾಗ ಹೇಳಿದೆ, ಮೇ ಬಿ ಎಲ್ಲ ವರ್ಕಿಂಗ್ ಡೇಸಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀರಿ, ನಮಗೂ ಸಹ ಬೇಜಾರಾಗ್ತಾ ಇದೆ. I am also being the good cricket player. Working ಡೇಸಲ್ಲಿ ಬಿಟ್ಟು ಸೆಕೆಂಡ್ ಸ್ಯಾಟರ್ಡೆ ಸಂಡೇ ಹಾಕೊಂಡಿದ್ರೆ ನಾವು ಕೂಡ ಆ್ಯಕ್ಟಿವ್ ಆಗಿ ಈ ಒಂದು ಜುಡಿಷಿಯಲ್ ಸ್ಟಾಫ್ ಟೀಮ್ ಮಾಡಿ ಆಡ್ಬೋದಿತ್ತು. ಜೊತೆಗೆ ತುಂಬ ಚೆನ್ನಾಗಿರೋದು. ನಮಗೂ ಕೂಡ ನೀವು ಯಾವ ರೀತಿ ಪ್ರತಿ ವರ್ಷ ನೀವು ಯಾವ ಟೆನ್ಷನಲ್ಲಿ ಯಾವ ಸ್ಟ್ರೆಸ್ಸಲ್ಲಿ ವರ್ಕ್ ಮಾಡಿ ಏನೋ ಒಂದು ಇದನ್ನು ಕ್ರಿಕೆಟ್ ಆಯೋಜನೆ ಮಾಡಿ ಒಂದು ಆಟ ಆಡೋದ್ರಿಂದ ಒಂದು ಮನೋರಂಜನೆಯೂ ಆಗುತ್ತೆ, ಮತ್ತು ಒಂದು ಏನೋ ಒಂದು ನಮಗೆ ಆ ಸ್ಟ್ರೆಸ್ ಫ್ರೀ ಆಗಿರ್ತದೆ. ಅದೇ ರೀತಿ ನಾವು ಕೂಡ ಒಂದು ಭಾಗವಹಿಸಿದ್ರೆ ನಮಗೂ ಚೆನ್ನಾಗಿರ್ತಿತ್ತು ಅಂತ ಹೇಳಿದೆ. ಅದು ಪ್ರೆಸಿಡೆಂಟ್ ಕೂಡ ಇನ್ನು ಇಂಡಿಪೆಂಡೆನ್ಸ್ ಡೇ ಬಂದಾಗ ಮಾಡ್ತೀವಿ, ನಿಮ್ಮನ್ನು ಟೀಮ್ಗೆ ಸೇರಿಸ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ, ಅದನ್ನು ನಾವು ತಗೊಂತ ಅದನ್ನು ಒಳ್ಳೆಯ ರೀತಿಲಿ ಈ ಒಂದು ಏನಂದರೆ ಈಗ ಸ್ಪೋರ್ಟ್ಸ್ ಅಂತ ಹೇಳಿದ್ರೆ ಅದು ಒಂಥರ ನಮಗೆ ಮನಸ್ಸಿಗೆ ಈಗ ಡಿಸ್ಟ್ರಿಕ್ಟ್ ಜಡ್ಜ್ ಸಾಹೇಬ್ರು ಹೇಳ್ದಂಗೆ ತುಂಬ ಒಂದು ಮನರಂಜನೆ, ಅದು ಒಂದು ಸ್ಪೋರ್ಟ್ಸ್ ಆಯೋಜನೆ ಆಗ್ತೈತೆ ಅಂತ ಹೇಳಿದ್ರೆ ನಾವು ಅದ್ರಲ್ಲಿ ಭಾಗವಹಿಸೋದೇ ಒಂದು ಸ್ಫೂರ್ತಿ. ಈಗೆಲ್ಲ ನಿಮ್ಗೆ ಗೊತ್ತಿದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈಗ ಸ್ಪೋರ್ಟ್ಸ್ ಅಂತ ಹೇಳಿದ್ರೆ ಒಂದು ಸೌಹಾರ್ದ ಮನೋಭಾವನ ಒಂದು ಕ್ರಿಯೇಟ್ ಮಾಡೋದಕ್ಕೆ ಒಂದು ಮಾಡ್ತೀವಿ. ಅದೇ ರೀತಿ ಕೂಡ ನೀವು ಇಂದು ಕ್ರಿಕೆಟನ್ನು ಆಯೋಜನೆ ಮಾಡಿದಿರಿ. ಇದರಲ್ಲೆಲ್ಲ ಒಳ್ಳೆ ಸ್ಫೂರ್ತಿಯುತವಾಗಿ ಭಾಗವಹಿಸಿ, ಸೋಲು ಗೆಲುವು ಅನ್ನೋದು ಒಂದು ಟೀಮ್ ಸೋಲ್ತದೆ, ಒಂದು ಟೀಮ್ ಗೆಲ್ತದೆ. ಅದನ್ನು ಸ್ಫೂರ್ತಿಯಿಂದ ತಗೊಂಡು ಉತ್ತಮವಾಗಿ ಆಡಿ ಎಲ್ಲರಿಗೂ ಆಲ್ the best ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ.
ಮಾಜಿ ಅಧ್ಯಕ್ಷರಾದಂಥ ರಮೇಶ್ ಅವರೇ, ಹಿರಿಯ ವಕೀಲರಾದ MR ವೇಣುಗೋಪಾಲ್ರವರೇ, ನನ್ನ ಸಹೋದ್ಯೋಗಿ ಕಾರ್ಯಕಾರಿ ಸಮಿತಿಯ ಕಾರ್ಯದರ್ಶಿಗಳೇ, ವೈಸ್ ಪ್ರೆಸಿಡೆಂಟ್ ಅವರೇ, ಖಜಾಂಚಿ ಅವರೇ ಮತ್ತು ವೇದಿಕೆಯ ಮೇಲೆ ಇರ್ತಕ್ಕಂಥ ಎಲ್ಲ ಇತರ ಗಣ್ಯರೇ ಮತ್ತು ಎಲ್ಲ ಕ್ರೀಡಾಳುಗಳೇ ಮತ್ತು ಎಲ್ಲರೂ ಹೆಸರು ಕರೆದು ವೇದಿಕೆ ಕರೆಯೋಕ್ಕಾಗ್ತಾ ಇಲ್ಲ. ಹಾಗಾಗಿ ಇಲ್ಲಿ ನಿಂತಿರ್ತಕ್ಕಂಥ ಎಲ್ಲ ನನ್ನ ವಕೀಲ ಮಿತ್ರರೇ,
ಒಳಗಾಗಿ ಜಗಳಕ್ಕೆ ಒಳಗಾಗೋದನ್ನು ನಾವು ಯಾರೂ ಬಯಸೋದಿಲ್ಲ. ದಯವಿಟ್ಟು ಏನಲ್ಲಿ ತೀರ್ಮಾನ ತಗೊಳುತ್ತೆ, ನಿಮ್ಗೆ ತೀರಾ ಅಸಮಾಧಾನ ಇತ್ತು ಅಂತಂದರೆ ಒಬ್ಬರು ಕ್ಯಾಪ್ಟನ್ ಬಂದು ಕ್ರೀಡಾ ಕಾರ್ಯದರ್ಶಿಗಳ ಜೊತೆ ಚರ್ಚೆ ಮಾಡಿ ಸಮಸ್ಯೆ ಬಗೆಹರಿಸ್ಕೊಳ್ಳಿ. ಎಲ್ಲ ಕ್ರೀಡಾ ಆಳುಗಳು ದಯವಿಟ್ಟು ರಶ್ ಆಗಿ ಅಲ್ಲಿಗೋಗಿ ಗೊಂದಲಗಳನ್ನು ಸೃಷ್ಟಿ ಮಾಡಬೇಡಿ. ಇದು ನಮ್ಮ ಕಳಕಳಿಯ ಮನವಿ. ಅದಕ್ಕೆ ತಾವೆಲ್ಲರೂ ಕೂಡ ಒಪ್ಪಿಗೆ ಇದೆಯಲ್ವಾ? ಅಲ್ವಾ? Thank you. ಜೊತೆಗೆ ನಾವು ಸಂಪೂರ್ಣವಾಗಿ ಕ್ರೀಡಾ ಕಾರ್ಯದರ್ಶಿಗಳಿಗೆ ನಾವು ಸಂಪೂರ್ಣ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದೇವೆ. ಕ್ರೀಡಾ ಕಾರ್ಯದರ್ಶಿಗಳ ಜೊತೆ ನೀವು ಏನಾದರೂ ಸಮಸ್ಯೆಗಳು ಬಂದರೆ ಕ್ಯಾಪ್ಟನ್ಸ್ ಮಾತ್ರ ಬಂದು ಕೂತ್ಕೊಂಡು ಚರ್ಚೆ ಮಾಡಿಕೊಂಡು ಬಗೆಹರಿಸ್ಕೊಳ್ಳಿ. ಒಂದು ವೇಳೆ ಆಗಿಲ್ಲ ಅನ್ನೋ ಕಾಲಕ್ಕೆ ನಮ್ಮ ಎಂಟ್ರಿ ಇರುತ್ತೆ, ಅದರವರೆಗೂ ನಾವು ಎಂಟ್ರಿನೇ ಇರೋದಿಲ್ಲ. ಜೊತೆಗೆ ನಾವು ಕ್ರೀಡಾ ಕಾರ್ಯದರ್ಶಿಗಳಿಗೆ ಸಂಪೂರ್ಣವಾದಂಥ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದೀವಿ. ರಾತ್ರಿ 10 ಗಂಟೆ 11:15ವರೆಗೂ ಇಲ್ಲಿದ್ದರು. ನಾನು ಕೂಡ ರಾತ್ರಿ 10:15ವರೆಗೂ ಇಲ್ಲೇ ಇದ್ದೆ. ಹಾಗಾಗಿ ನಿಮ್ಮೆಲ್ಲರ ಸ್ಫೂರ್ತಿ ಹೆಚ್ಚಲಿ ಅಂತ ಹೇಳ್ತಾ, ಕಮ್ಯುನಿಕೇಷನ್ ಗ್ಯಾಪಿಂದ ಸಾಹೇಬ್ರುಗಳು ಟೀಮು ಮತ್ತು ಅಸೋಸಿಯೇಷನ್ ಟೀಮ್ ಒಂದು ಆಡಬೇಕಾಗಿತ್ತು. ಆದರೆ ಕಮ್ಯುನಿಕೇಷನ್ ಗ್ಯಾಪಿಂದ ಆಡೋಕ್ಕಾಗಿಲ್ಲ. ಮುಂದಿನ ದಿನಗಳಲ್ಲಿ ಅದನ್ನು ಸರಿಪಡಿಸ್ಕೋತೀವಿ ಸರ್. ಸರ್, ಕೊನೆ ಮ್ಯಾಚು, ಕೊನೆ ದಿವಸದ ಮ್ಯಾಚು ಅಡ್ವೊಕೇಟ್ಸ್ಗಳು, ಕೆಲವು ಅಡ್ವೊಕೇಟ್ಸ್ಗಳು ಮತ್ತು ಸ್ಟಾಫ್ ಮತ್ತು ಸಾಹೇಬ್ರುಗಳ ಜೊತೆ ಒಂದು ಸೌಹಾರ್ದಯುತವಾದ ಸ್ನೇಹವಾದಂಥ ಒಂದು ಮ್ಯಾಚನ್ನು ಇಡೋಣ. ಈಗ ದಯವಿಟ್ಟು ಎಲ್ಲ ಟೀಮ್ಗಳು ಹೊರಗಡೆ ಆ ಕಡೆಗೆ ಹೋಗಿ ಫಸ್ಟು ಯಾರು ಆಡ್ತಾ ಇದ್ದಾರೆ ಈಗ ಎರಡೂ ಟೀಮ್ಗಳು ಫೋಟೋ ಸೆಷನ್ ಎಲ್ಲರದ್ದು, ಎಲ್ಲ ಟೀಮ್ನವ್ರು ಬಂದಿದ್ದಾರಲ್ವಾ, ಸಾಹೇಬ್ರುಗಳು ಬಂದು ಸೆಂಟ್ರಲ್ ನಿಂತ್ಕೋತಾರೆ. ನಿಮ್ಮ ಟೀಮ್ನವರು ಈ ಕಡೆ ಅರ್ಧ ಜನ ಆ ಕಡೆ ಅರ್ಧ ಜನ ಅಂದ್ಕೊಂಡು ಒಂದು ಫೋಟೋ ಸೆಷನ್ಗೆ ದಯವಿಟ್ಟು ಎಲ್ಲರಿಗೂ ಅವಕಾಶ ಕೊಡಬೇಕು.